ಫ್ಯಾನ್ಸ್ಗೆ ಕ್ಯೂಟ್ ಸರ್ಪ್ರೈಸ್ ಕೊಟ್ಟ ಬಿಗ್ ಬಾಸ್ ಖ್ಯಾತಿಯ aishwarya sindhogi. ಇನ್ನು ರೀಲ್ಸ್ ಟ್ರೆಂಡ್ ಬಗ್ಗೆ ಹೆಚ್ಚು ಹೇಳಬೇಕಾಗಿಲ್ಲ, ಯಾಕಂದರೆ ರಿಯಲ್ ಲೈಫ್ನಲ್ಲಿ ಬದುಕುವುದಕ್ಕಿಂತ ಹೆಚ್ಚಾಗಿ ರೀಲ್ಸ್ನಲ್ಲೇ ಲೈಫ್ನ ಬ್ಯೂಟಿಫುಲ್ ಆಗಿ ತೋರಿಸೋ ಕಾಲ ಇದಾಗಿದೆ. ಆರ್ಟಿಸ್ಟ್ಗಳಿಗೆ ಒಳ್ಳೆ ಪ್ಲಾಟ್ಫಾರ್ಮ್ ಕೂಡ ಹೌದು. ಸದ್ಯ ಈಗ ನಟಿ aishwarya sindhogi ಹೊಸ ಪ್ರಯತ್ನವನ್ನು ಪಟ್ಟಿದ್ದಾರೆ. ಇನ್ನು ನಟಿ aishwarya sindhogi ಕಲರ್ಫುಲ್ ಲೈಫ್ನ ಇಷ್ಟಪಡೋ ಚೆಲುವೆ. ಬಿಗ್ ಬಾಸ್ ನಂತರ ಐಶು ಲೈಫೇ ಬದಲಾಗಿದೆ. ಕರ್ನಾಟಕದ ಮಗಳು ಈಗ ಹೊಸ ಪ್ರಯತ್ನಗಳನ್ನು ಮಾಡ್ತಿದ್ದಾರೆ. ಈಗಂತೂ ಸಖತ್ ಟ್ರೆಂಡಿಂಗ್ನಲ್ಲಿ ಇದ್ದಾರೆ. ಎರಡೂವರೆ ಗಂಟೆಯಲ್ಲಿ ತೋರಿಸೋ ಸಿನಿಮಾನ ಮೂವತ್ತು ಸೆಕೆಂಡ್ನಲ್ಲಿ ಕಟ್ಟಿಕೊಡೋ ಕಾಲ ಇದಾಗಿದೆ. ಕಾಮಿಡಿ, ಲವ್, ಸಸ್ಪೆನ್ಸ್ ಎಲ್ಲ ತರಹದ ರೀಲ್ಸ್ಗಳನ್ನ ಚಿಟಿಕೆ ಹೊಡೆಯುವಷ್ಟರಲ್ಲಿ ಈಗ ಸಿಕ್ಬಿಡುತ್ತೆ. ಹಾಗಾಗಿ ವೀಕ್ಷಕರು ಇದಕ್ಕೆ ಅಡ್ಜಸ್ಟ್ ಕೂಡ ಆಗಿದ್ದಾರೆ. ಹೀಗಾಗಿ ರೀಲ್ಸ್ನಲ್ಲೇ ಹೊಸ ಪ್ರಯೋಗಗಳು ನಡೀತಾ ಇರುತ್ತದೆ. ಡಿ ಕೆ ಡಿ ಖ್ಯಾತಿಯ ಕೊರಿಯೋಗ್ರಾಫರ್ ವರುಣ್ ಜೊತೆ aishwarya ರೀಲ್ಸ್ ಮಾಡಿದ್ದು ಸದ್ಯ ಈಗ ವೈರಲ್ ಆಗ್ತಿದೆ. ನೀ ಸಿಗೋವರೆಗೂ ನಗೋವರೆಗೂ ಕಾದಿರುವೆ ಹಾಡಿಗೆ aishwarya ಹಾಗೂ ವರುಣ್ ಬ್ಯೂಟಿಫುಲ್ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಇದೇ ವಿಡಿಯೋ ನೋಡಿದ ಅಭಿಮಾನಿಗಳು ಫುಲ್ ಸರ್ಪ್ರೈಸ್ ಆಗಿದ್ದಾರೆ.